ರಾಮನಗರ ತಾಲೂಕಿನ ತಾಲೂಕು ವ್ಯವಸಾಯೋತ್ಪನ್ನ ಸಹಕಾರ ಸಂಘದ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ಇತ್ತು. ಎರಡೂ ಸಹಕಾರ ಕ್ಷೇತ್ರದಲ್ಲಿ ರಾಜಕೀಯ ಬೆರೆಸೋದ್ ಬೇಡ, ಮತ್ತೆ ಈ ಒಂದು ಸಂಸ್ಥೆ ಬಹಳ ವರ್ಷಗಳಿಂದ ಸ್ವಲ್ಪ ಕುಂಟ್ಕೊಂಡು ನಡೀತಾ ಇದೆ. ಹಾಗಾಗಿ ಈ ಬಾರಿ ಎಲ್ಲ ಸರ್ಕಾರದ ಅನೇಕ ಸವಲತ್ತುಗಳನ್ನು ಉಪಯೋಗಿಸಿಕೊಂಡು ನಮ್ಮ ಜಿಲ್ಲೆಯ ಎಲ್ಲ ನಮ್ಮ ತಾಲೂಕು ಇಬ್ಬರು ಶಾಸಕರು ಬರ್ತಾರೆ, ಅವರ ಸಹಕಾರ ಮತ್ತೆ ಎಲ್ಲ ಸರ್ಕಾರದ ಸಹಕಾರದೊಂದಿಗೆ ಈ ಸಂಸ್ಥೆಯನ್ನ ಪುನರ್ಜೀವನ ಮಾಡಿ ಹಳೆಯ ವೈಭವಕ್ಕೆ ತಗೊಂಡು ಹೋಗ್ಬೇಕು ಅಂತ ಹೇಳಿ ಒಂದು ಸಂಕಲ್ಪ ಮಾಡಿ ಎರಡೂ ಪಕ್ಷದವರು, ವಿಶೇಷವಾಗಿ ನಮ್ಮ BDCC ಬ್ಯಾಂಕ್ನ ಮಾಜಿ ಉಪಾಧ್ಯಕ್ಷರು ನಿರ್ದೇಶಕರಾದಂತಹ ಮಂಜು ಅವರು, ನಮ್ಮ ಜನತಾದಳ ಅಧ್ಯಕ್ಷರಾದಂತಹ ಶಿವಲಿಂಗಪ್ಪನವರು, ನಮ್ಮ ಮಾಜಿ ಅಧ್ಯಕ್ಷರಾದಂತಹ ಚಂದ್ರ ಅವರು, ಅಶ್ವಥ್ ಅವರು, ಲಕ್ಷ್ಮೀಕಾಂತ್ ಅವರು, ಇನ್ನು ಅನೇಕ ಮುಖಂಡರು ಮತ್ತು ಕೆ ರಾಜು ಅವರು, ತಮ್ಮಾಜಿ ಅವರು, ಅಶೋಕ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಎಲ್ಲರೂ ಕೂಡ ಸೇರಿ ಒಂದು ತೀರ್ಮಾನ ಮಾಡಿ ಈ ಸಹಕಾರ ಕ್ಷೇತ್ರದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಈ ಒಂದು ಸಂಸ್ಥೆಯನ್ನ ಉದ್ಧಾರ ಮಾಡಬೇಕು. ಮತ್ತೆ ರೈತರಿಗೆ ಸಾವಿರಾರು ಜನ ರೈತರು ಇದ್ರ ಮೇಲೆ ಅವಲಂಬಿತರಾಗುವಂತ ಸಂದರ್ಭದಲ್ಲಿ ಒಳ್ಳೆಯ ಕೆಲಸವನ್ನ ಮಾಡಬೇಕು ಅಂತೇಳಿ ಒಂದು ತೀರ್ಮಾನವನ್ನ ಮಾಡಿ ಇವತ್ತು ಎಲ್ಲರೂ ಸೇರಿ ಈ ಒಂದು ಸಂಸ್ಥೆಗೆ ಪುನರುಜ್ಜೀವನ ಕೊಡ್ಬೇಕು ಅಂತೇಳಿ ನಮ್ಮ ಮಂಜು ಅವರು ಬಹಳ ಶ್ರಮ ಹಾಕಿದ್ರು. ಅದರ ಜೊತೆಗೆ ನಮ್ಮ ಜನತಾದಳದ ಸ್ನೇಹಿತರುಗಳಾದ ನಮ್ಮ ಶಿವಲಿಂಗಪ್ಪನವರು, ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ನಾವು ಈ ಸಂಸ್ಥೆಯನ್ನ ಉದ್ಧಾರ ಮಾಡ್ಬೇಕು ಅಂತೇಳಿ ಸಂಕಲ್ಪ ಮಾಡಿ ಇವತ್ತು ಅಧ್ಯಕ್ಷರಾಗಿ ಸುರೇಶ್ ಅವ್ರನ್ನ ಮತ್ತೆ ಉಪಾಧ್ಯಕ್ಷರಾಗಿ ರಾಜು ಅವ್ರನ್ನ ಆಯ್ಕೆ ಮಾಡಿ ಎಲ್ಲರೂ ಕೂಡ ನಾವು ಒಮ್ಮತದಿಂದ ಈ ಸಂಸ್ಥೆಯ ಎಲ್ಲರೂ ಕೂಡ ಸೇರಿ ಈ ಸಂಸ್ಥೆಗೆ ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ಒಂದು ಸಂಕಲ್ಪ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಸೇರಿ ಈ ಒಂದು ರೈತರ ಸೇವಾ ಸಹಕಾರ ಸಂಘಕ್ಕೆ ನಾವೆಲ್ಲರೂ ಕೂಡ ಶಕ್ತಿ ತುಂಬೋಣ, ರೈತರಿಗೆ ಒಳ್ಳೆ ಕೆಲಸ ಮಾಡೋಣ.
ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷರಾದಂಥ ಸುರೇಶ್ ಅಣ್ಣವ್ರಿಗೆ, ಉಪಾಧ್ಯಕ್ಷರಾಗಿ ಆಯ್ಕೆ ಆದಂಥ ನಮ್ಮ ರಾಜಣ್ಣವ್ರಿಗೆ, ಎಲ್ಲಾ ನಿರ್ದೇಶಕರುಗಳಿಗೆ, ನಮ್ಮ ಸಂಘದ ಸಿಬ್ಬಂದಿ ವರ್ಗದವ್ರಿಗೆ, ಎಲ್ಲದಕ್ಕಿಂತ ಪ್ರಮುಖವಾಗಿ ಈ ಒಂದು ಅವಿರೋಧ ಆಯ್ಕೆಯಲ್ಲಿ ಸಹಕಾರ ಮಾಡಿದಂತ ನಮ್ಮ ರಾಮನಗರ ಧುರೀಣರು, ನಮ್ಮ ನೆಚ್ಚಿನ ನಾಯಕರಾದಂಥ ಶಶಿ ಅಣ್ಣವ್ರಿಗೆ, ನಮ್ಮ ದಳದಿಂದ ಸಹಕಾರ ಕೊಟ್ಟಂತ ಅಧ್ಯಕ್ಷರಾದ ಸಪ್ಕೆರೆ ಶಿವಲಿಂಗಪ್ಪನವ್ರಿಗೆ, ಮಾಜಿ ನಿರ್ದೇಶಕರಾದ ಅಶ್ವತ್ಥಣ್ಣವ್ರಿಗೆ, ಚಂದ್ರಣ್ಣವ್ರಿಗೆ ಹಾಗೂ ಎಲ್ಲಾ ಮುಖಂಡರುಗಳು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾದ ಕೃತಜ್ಞತೆಗಳನ್ನ ಅವ್ರಿಗೆ ಮತ್ತು ಅಭಿನಂದನೆಗಳನ್ನ ಅವರಿಗೆ ಸಲ್ಲಿಸೋದ್ರ ಮುಖಾಂತರ, ಸಹಕಾರ ಸಚಿವರು ಇದನ್ನ ಯಾವುದೇ ಕಾರಣಕ್ಕೂ ಈ ಸಂಸ್ಥೆ ಊರ್ಜಿತ ಆಗಲ್ಲ, ಏನು ಇಲ್ಲ, ಇದನ್ನ ಏಳಿಗೆ ಆಗಲ್ಲ ಅಂದ್ಬಿಟ್ಟು ಇದನ್ನ ಚನ್ನಪಟ್ಟಣ ವ್ಯವಸಾಯ TAPCMS ಅಥವಾ ಮಾಗಡಿ TAPCMS merge ಮಾಡಿ ಅಂತ ಅಂದ್ಬಿಟ್ಟು ಇದನ್ನ ಮರ್ಜ್ ಮಾಡ್ಬಿಟ್ಟಿದ್ರು. ಲಿಕ್ವಿಡೇಟ್ ಆದಂತ ಸಂಸ್ಥೆಗೆ ಪಾಪ ಜೀವ ಕೊಟ್ರು. ಸಹಕಾರನು ನಾವು ಶಿವಲಿಂಗಪ್ಪ ಅವ್ರಿಗೆ ಅವರೆಲ್ಲ ಕರೆದು ಮಾತಾಡಿದಾಗ ಅವರು ಕೂಡ ಎಲ್ಲಾ ರೀತಿಯ ಸಹಕಾರ ಕೊಡ್ತೀವಿ ಅಂದ್ರೆ ಅವಿರೋಧ ಆಯ್ಕೆ ಮಾಡ್ಕೊಂಡು ಈ ಸಂಸ್ಥೆನ ಮುನ್ನಡೆಸೋಣ ಅಂತಂದಲ್ಲಿ ಅವರು ಕೂಡ ಸಹಕಾರ ಕೊಟ್ಟವ್ರೆ. ಎಲ್ಲಾ ದಳದ ಮುಖಂಡರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾದ ಧನ್ಯವಾದ ತಲುಪ್ತಾ, ಒಂದು ಈ ಒಂದು ಸಂಸ್ಥೆ ಉಳಿಲಿಕ್ಕೆ ಕಾರಣೀಭೂತರಾದಂತ ನಮ್ಮ ವಿಶೇಷವಾಗಿ ಮಾಗಡಿಯ ತಮ್ಮಾಜಣ್ಣ, ಈಗ ಅಲ್ಲಿ ನಿರ್ದೇಶಕರಾಗಿರುವಂತ BDC bank ನಿರ್ದೇಶಕರಾದ ತಮ್ಮಾಜಣ್ಣವ್ರಿಗೆ, MLC ರವಿಯಣ್ಣವ್ರಿಗೆ, ಅದೇ ರೀತಿ ಸಹಕಾರ ಕೊಟ್ಟಂತ ನಮ್ಮ ಇಕ್ಬಾಲ್ ಹುಸೇನ್ ಅವ್ರಿಗೆ ಹಾಗೂ ನಮ್ಮ ಮಾಗಡಿ ಶಾಸಕರಾದಂಥ ಬಾಲಣ್ಣವ್ರಿಗೆ, MP Suresh ಅವ್ರಿಗೂ ಕೂಡ ವಿಶೇಷವಾದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಸಂಸ್ಥೆ ಈಗ ಒಂದೊಳ್ಳೆ ಕಟ್ಟಡವನ್ನು ಹೊಂದಿದ್ರು ಕೂಡ ಒಂದು TAPCMS ಬರ್ಬೇಕಾದಂತ ಸವಲತ್ತುಗಳು ಇಲ್ಲಿ ಸಿಗ್ತಾ ಇಲ್ಲ. ಮುಂದೆ KH Muniyappa ಅವ್ರನ್ನ ನಾವು ಭೇಟಿ ಮಾಡಿ ಏನ್ TAPCMS ನ ನಮ್ಮ ತಾಲೂಕು ಸಂಘದ 21 ಸೊಸೈಟಿಗಳಿಗೆ ಏನ್ ಫುಡ್ ಹೋಗ್ಬೇಕು, ಅದೀಗ ಕರ್ನಾಟಕ ಫುಡ್ ಕಾರ್ಪೊರೇಷನ್ ಹೋಯ್ತಾ ಇದೆ. ಅದನ್ನೇನಾದ್ರೂ ನಾವು ಮುನಿಯಪ್ಪ ಅವ್ರಿಗೆ ರಿಕ್ವೆಸ್ಟ್ ಮಾಡಿದೀವಿ ಆಲ್ರೆಡಿ. ನಾವು BDCC bank ವತಿಯಿಂದ ತಂದೆ ತತ್ತೀವಿ. ಅದನ್ನ ತಂದ್ಬಿಟ್ಟು ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷ ಇದೇ ತರ ಪ್ರೆಸ್ ಮೀಟ್ ಮಾಡಿ ಲಾಭ ಒಂದು 25ರಿಂದ 30 ಲಕ್ಷ ಲಾಭ ಆಯ್ತು ಅನ್ನೋ ಒಂದು ಹೆಗ್ಗಳಿಕೆಗೆ ಇಲ್ಲಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲಾ ನಿರ್ದೇಶಕರು ಪಾತ್ರಧಾರಿ ಆಗ್ಬೇಕು. ನಮ್ಮೆಲ್ಲರ ಸಹಕಾರ, ನಮ್ಮ BDCC bank ನ ಅಧ್ಯಕ್ಷರು, ಉಪಾಧ್ಯಕ್ಷರಾದ ನನ್ನ ಸಹಕಾರ, ನಾನು ಒಬ್ಬ ಇಲ್ಲಿ ಪ್ರತಿನಿಧಿ, BDCC bank ಪ್ರತಿನಿಧಿಯಾಗಿ ಬಂದಿದ್ದೀನಿ. ಎಲ್ಲರಿಂದ ನೇತೃತ್ವದಲ್ಲಿ ಈ ಸಹಕಾರ ಸಂಸ್ಥೆಯನ್ನ ಮುನ್ನಡೆಸ್ಕೊಂಡು ಲಾಭದ ಕಡೆಗೆ ಇದನ್ನ ಮುಖ ಮಾಡೋಣ ಅಂತ.
ಇಲ್ಲಿ ನಮ್ಮ ತಾಲೂಕು TAPCMS ಸೊಸೈಟಿಗೆ ನಡೆದಿರ್ತಕ್ಕಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷರಾಗಿ ಸುರೇಶ್ ಅಣ್ಣವರು ಮತ್ತೆ ಉಪಾಧ್ಯಕ್ಷರಾಗಿ ರಾಜುರವರು ಆಯ್ಕೆಯಾಗಿ ಅವ್ರಿಗೆ ಶುಭ ಕೋರ್ತಾ, ಮತ್ತೆ ಎಲ್ಲಾ ನಿರ್ದೇಶಕರಿಗೆ ಶುಭ ಕೋರ್ತಾ, ಮತ್ತೆ ಜೊತೆಗೆ ನಮ್ಮ ನಾಯಕರು, ನಮ್ಮ ತಾಲೂಕಿನ ಮುಖಂಡರು, ನಗರಸಭಾ ಅಧ್ಯಕ್ಷರ ಅಂತ ನಮ್ಮ ಸಸಿಯಣ್ಣವರ ನೇತೃತ್ವದಲ್ಲಿ ನಮ್ಮ ಉತ್ಸಾಹಿ ನಿರ್ದೇಶಕರು BDCC ಬ್ಯಾಂಕ್ನ ಸ್ನೇಹಿತರು ಆದಂತ ಮಂಜಣ್ಣವರು, ಮತ್ತೆ ದೊರೆಸ್ವಾಮಿ ಅವರು, ಮತ್ತೆ ನಮ್ಮ ಅಶ್ವತ್ಥಣ್ಣವರು, ನಮ್ಮ ಇದೇ ಸೊಸೈಟಿಯ ಮಾಜಿ ಅಧ್ಯಕ್ಷರು ಸ್ನೇಹಿತರು ಅಂತ ಚಂದ್ರಣ್ಣವರು, ಎಲ್ಲ ಮುಖಂಡರ ಸಹಕಾರದೊಂದಿಗೆ ಇವತ್ತೊಂದು ದಿವಸ ಚುನಾವಣೆ ನಡೆದಿದೆ. ಚುನಾವಣೆ ಇಲ್ಲದೆ ಅವಿರೋಧವಾಗಿ ಆಯ್ಕೆ ಮಾಡಕ್ಕೆ ಸಹಕಾರ ಕೊಟ್ಟಂತ ಎಲ್ರಿಗೂ ವಂದಿಸ್ತಾ, ಮತ್ತೆ ನಮ್ಮ ಸೊಸೈಟಿ ಮುಂದೆ ಇವತ್ತು ಇದು ಕುಂಠಿತಗೊಂಡು ಹೆಚ್ಚು ಕಡಿಮೆ ಒಂದು 9 ವರ್ಷ ಆಗಿರ್ಬೇಕು. 9 ವರ್ಷದಿಂದ 12 ವರ್ಷದಿಂದ ಇವತ್ತು ಮುಚ್ಚಿತ್ತು. ಮುಚ್ಚಿದಂತ ಸಂಸ್ಥೆಗೆ ಇವತ್ತು ಇವರೆಲ್ಲ ಸೇರಿ ನಮ್ಮ ಹಾಲಿ BDC bank ನಿರ್ದೇಶಕರು ಮಂಜಣ್ಣವರು, ಸಸಿಯಣ್ಣವರು ಸೇರಿ ಇದನ್ನ ಸುಮಾರು ದಿವಸದಿಂದ ಕೇಳ್ಕೊಂಡ್ರು ಏನೋ ಮಾಡ್ಬೇಕು ಅಂತ. ಅದನ್ನ ನಾನು ನಮ್ಮ ನಿಖಿಲಣ್ಣ ಅವ್ರಿಗೆ ಹೇಳ್ದೆ, ಹಿಂಗ್ ಮಾಡ್ತಾವ್ರೆ ಸಸಿಯಣ್ಣವರು ಅಂತ ಹೇಳ್ದೆ. ಒಳ್ಳೇದು ಮಾಡಿ, ದಯಮಾಡಿ 12 ವರ್ಷದಿಂದ ನಿಂತಿರುವಂತ ಸೊಸೈಟಿನ ಓಪನ್ ಮಾಡ್ತಾವ್ರೆ, ನೀವೆಲ್ಲ ಸಹಕಾರ ಕೊಡಿ. ಅವ್ರು ಏನ್ ಮಾಡಿದ್ರು ನೀವೆಲ್ಲ ಅಲ್ಲಿ ಮುಂಚೂಣಿಲಿ ನಿಂತ್ಕೊಂಡು ಅವ್ರ ಜೊತೆ ಸೇರ್ಕೊಂಡು ಸಹಕಾರ ಕೊಡ್ಬೇಕು ಅಂತ ನಮ್ಮ ನಾಯಕರ ಅಂತ ನಿಖಿಲಣ್ಣ ಅವ್ರು ಹೇಳೋದ್ರಿಂದ ನಾವೆಲ್ಲ ಜೊತೆಗೂಡಿ ಇದೆಲ್ಲ ಅವಿರೋಧವಾಗಿ ಸಹಕಾರ ಕೊಟ್ಟಂತ ಎಲ್ರಿಗೂ ವಂದಿಸಿ, ನಾನೊಂದೆರಡು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸಿ ನಮ್ಮ ಮಾತನ್ನು ಮುಗಿಸ್ತೀನಿ.
ರಾಜವರೇ ಬನ್ನಿ ಇಲ್ಲಿ.
ನಮಸ್ಕಾರ.